ನನಗೆ ಮತ್ತೆ ವಿನಯ್ ಅವರು ಈ ಟ್ರೈಲರ್ ತೋರಿಸಿದಾಗ ಗೊತ್ತ ಗೊತ್ತಿಲ್ಲ ನನ್ನ ಮನೆಯಲ್ಲಿ ಫಸ್ಟ್ ಟೈಮ್ ನಾನು ನಿತ್ಕೊಂಡ್ಬಿಟ್ಟು ಅಕ್ಷತೆ ಅವರಿಗೆ ಚಪ್ಪಾಳೆ ತಂಡಿದ್ದೀನಿ ಟ್ರೈಲರಿಂದ ಸುಮ್ಮನೆ ಎಷ್ಟೋ ಸತಿ ಟ್ರೈಲರ್ ಲಾಂಚ್ ಮಾಡ್ಕೊಟ್ಟಿದ್ದೀನಿ ಎಲ್ಲ ಮಾಡಿ ಬಟ್ ನೋಟ್ಸ್ ನಾವು ಟ್ರೈಲರ್ ಲಾಂಚ್ ಮಾಡಬೇಕಾದ್ರೆ ನಾನು ಒಬ್ಬ ಸುದೀಪ್ ಅನ್ನೋದಕ್ಕೆ ಹೆಚ್ಚಾಗಿ ನಾನೊಬ್ಬ ಪ್ರೇಕ್ಷಕ ಒಬ್ಬ ಪ್ರೇಕ್ಷಕರಾಗಿ ಆ ಟ್ರೈಲರ್ ನನಗಿಷ್ಟ ಆಗ್ಬಿಟ್ಟು ಅಂದರೆ ಅದಕ್ಕೆ ನಾನು ಖುಷಿ ಬೇರೆ ಯಾವುದೂ ಸಾಧ್ಯವೇ ಇಲ್ಲ ನಾನೊಬ್ಬ ಆಡಿಯನ್ಸ್ ಅಲ್ವಾ ನನಗೆ ಒಂದು ಸುಂದರ ಬರಬೇಕು ಆಸೆ ಮಾಡ್ತೇನೆ ನನಗೆ ಒಳ್ಳೆ ಸಿನಿಮಾ ನೋಡ್ಬೇಕು ಯಾಕಂದ್ರೆ ನಾವು ನೋಡಿದ ಸಿನ್ಮಾಗಳನ್ನ ರಚನೆ ಮಾಡೋಕ್ಕಾಗಲ್ಲ ಬಟ್ ಟುಡೇ ಐ ಆಮ್ ವೆರಿ ಪ್ರೌಡ್ ಫಸ್ಟ್ ಆಫ್ ಆಲ್ ನಾನು ಬುದಾಯಿ ನನ್ನ ಮಾತು ಫೈನಲ್ ಆಗಿ ಬಿಕಮ್ ಅಂತ ಪ್ರೀತಿ ಲವ್ ಸ್ಟೋರಿ ಇಲ್ಲಿಂದ ಒಬ್ಬ ಯಾವಾಗ ಒಂದು ಅಡಲ್ಟ್ ಅಪ್ಪ ಬಂಸಾಗಿ ಒಂದು ಪರದೆ ಮೇಲೆ ಕಾಣಿಸ್ಕೊಂತಾಬಾ ಅಲ್ಲಿ ಅವರ ಹೀರೋ ಆಗಿ ಒಂದು ಜರ್ನಿ ಒಂದು ಜನ್ಮ ಸ್ಟಾರ್ಟ್ ಆಗುತ್ತೆ ಆ ಜರ್ನಿ ಸಿನಿಮಾದಿಂದ ವಿಮೋ ಗಾರ್ಮತ್ತಿಗೆ ಕಲಾಭಿಧ್ವೋನಿಗೆ ಮೊಂಬಿಯಲ್ಲ ದೊರಕಿತು ಅದ್ಭುತವಾದಂತ ಡೈಲಾಗ್ ಅದ್ಭುತವಾದಂತ ಮ್ಯೂಸಿಕ್ ನನಗೆ ಎಲ್ಲ ಇಷ್ಟ ಆಗಿದ್ದು ಡೈರೆಕ್ಟರ್ ಮಾತಾಡದೇ ಇರೋದು ಅದೇ ಬೆಸ್ಟ್ ಬಾಳೆ ರಿಕ್ವೆಸ್ಟ್ ಮಾಡಿದ್ವಿ ಸರ್ ಅವರು ಕೆಲಸ ಮಾತಾಡ್ತಾ ಇದೆ ಇಲ್ಲ ಇಲ್ಲಿ ಏನಾಯ್ತು ಒಬ್ಬ ನಿರ್ದೇಶಕರು ಅಂತ ಬಂದ್ಬಿಟ್ಟು ತುಂಬಾ ವಿನಯ್ ಎರಡನೇ ಕ್ರೇಜ್ ನಿಮ್ಮನ್ನ ಈ ರೀತಿ ತೋರಿಸಿರುವಂತ ನಿರ್ದೇಶಕ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಬ್ಬ ನಿರ್ದೇಶಕ ಕಲಾವಿದರನ್ನ ಶುರು ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಚೆನ್ನಾಗಿ ಮುಂದ್ಬರಕ್ಕೆ ಸಾಧ್ಯ ಅದನ್ನ ಅವರು ಬಹಳ ಚೆನ್ನಾಗಿ ಮಾಡಿದ್ರಂತೆ ಮಾತ್ರ ಆ ನಿರ್ದೇಶಕರ ಕೆಲಸ ನನಗೆ ನಿಜವಾಗ್ಲೂ ಇಷ್ಟ ಆಯ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವರು ನೋಡಕ್ಕೊಳ್ಳೆ ಆಕ್ಚುಲಿ ಇವರು ನೋಡಿ ಪ್ರಶಾಂಗ್ ನಿಂತಾರೆ ಅಡಕವ ಮ್ಯೂಸಿಕ್ ಹಾಗೆ ಮಾಡಿದಾರೆ ಅದ್ಭುತವಾದಂತ ಒಂದು ಟ್ರೈಲರ್ ಅಲ್ಲಿ ಇವತ್ತಿಗೆ ನೋಟಿಸ್ ಮಾಡಿದ್ರೆ ಅವರು ಬರ್ತಾರೆ ಸಾಫ್ಟ್ ಇಂಟ್ರೊಡಕ್ಷನ್ ಆಗುತ್ತೆ ಏನೇ ಇದ್ರು ಕೈಯಲ್ಲಿ ಕತ್ತಿ ಏನೇ ಇದ್ರು ಒಂದಿಷ್ಟು ಹೇಳ್ಬಿಟ್ಟು ವಾಪಸ್ ಪೆಪೆ ಅಂತ ಹೇಳ್ತಾರೆ ಪೆಪೆ ಅಂತ ಹೇಳಿದ ತಕ್ಷಣ ಬನ್ನಿ ಎಂಟು ವರ್ಷ ತಿರ್ದಾಗ್ ಇಂಟ್ರೊಡಕ್ಷನ್ ಸ್ನೇಹಿತರಿಗೆ ಆಲ್ ದಂಡ್ ಪೆಪ್ರೆಗೆ ನಿಜವಾಗ್ಲು ನನಗೆ ಗೊತ್ತಿರೋ ಹಾಗೆ ಒಂದು ಅದ್ಭುತವಾದಂತ ಸ್ವಾಗತ ಈ ಕರ್ನಾಟಕದೊಂದು ಸಿಗುತ್ತೆ ನನಗೆ ಅದ್ರ ಬಗ್ಗೆ ಬಹಳ ಆಭಾರವಾದ ನಮಗೆ ನಾನು ಹೇಳಿದಾಗೆ ಗೆಳೆಯರು ಅನ್ನೋದು ದುಡ್ಡು ಹಾಕಿ ನಾನು ವೀಕ್ಷಕರಾಗಿ ನಮಗೂ ಒಂದು ಟೇಸ್ಟ್ ಇದೆಯಲ್ಲ ನನಗೆ ಇಷ್ಟ ಆಯ್ತು ಸಿನಿಮಾ ನಾನು ಫಸ್ಟ್ ಕೇಳಿದ ನನಗೆ ಯಾವ್ದು ಅರ್ಸ್ತ ಆಗಿದೆ ಅಂತ ಅವ್ರೀಸ್ ಗರಿಪೇಸ್ ನಿಮ್ಮೆಲ್ಲ ಬಂದಿರೋ ಎಲ್ಲರಿಗೂ ರಾಮಣ್ಣ ಅವರು ನಮ್ಮ ಸರವರು ಹೋಟ್ಲಲ್ಲಿ ಶೂಟಿಂಗ್ ಮಾಡುದ್ರೆ ಬಂದು ಅವಾಗ ತುಂಬಾ ಚಿಕ್ಕವರು ಅದೊಂದಿಗೆ ಅವರು ಏನೇನು ಕಚ್ಕೊಂಡಿದ್ರು ನಟನಾಗಿ ಏನೇನು ಮಾಡಬೇಕು ಅಂತ ಹೇಳಿದ್ರು ಅಣ್ಣ ನಿಮ್ಮಿಬ್ಬರು ಮಕ್ಕಳ ಮೂಲಕ ಅದಷ್ಟು ಈಡೇರಲಿ ಅಂತ ಹೇಳ್ತಾರೆ ಕನ್ಸಿ ಬಿದ್ದ ಬಲವಾದ ನಿಮ್ಮೆಲ್ಲ ಒಂದು ಮಟ್ಟದ ಮೂಲಕ